ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಈ ವಿಡಿಯೋ ಕ್ಯಾಶುವಲ್ ಆಗಿ ನಿಮ್ಮ ಜೊತೆ ಮಾತಾಡ್ತಾ ತೋಟದಿಂದ ಈ ವಿಡಿಯೋ ಮಾಡ್ಕೊಳ್ತಾ ಇದ್ದೇನೆ. ನಮ್ಮೂರಲ್ಲಂತೂ ಲಾಸ್ಟ್ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ, ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬಂದುಬಿಟ್ಟಿತ್ತು. ಇವಾಗ ಒಂದು 4-5 ದಿವಸದಿಂದ ಸ್ವಲ್ಪ ಬಿಸಿಲು ಬರ್ತಾ ಇದೆ. ಆದರೂ ಸಂಜೆ ಹೊತ್ತಿಗೆ ರಾತ್ರಿ ಹೊತ್ತಿಗಂತೂ ಮಳೆ ಬರ್ತಾನೇ ಇದೆ. ಈ ಮಳೆಯಿಂದ ನಾವಂತೂ ಸಿಕ್ಕಾಪಟ್ಟೆ ಸೊರಗೋಗ್ಬಿಟ್ಟಿದ್ದೀವಿ. ನಮ್ಮ ತೋಟ ಆಮೇಲೆ ಬಾವಿ ಸಿಕ್ಕಾಪಟ್ಟೆ ಒದ್ದಾಡ್ಬಿಟ್ವಿ. ಏನೇನಾಯಿತು ಈ ಮಳೆಗಾಲದಲ್ಲಿ ಒಂದು ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಈ ಮಳೆಗಾಲದಲ್ಲಿ ಅಷ್ಟು ಜೋರು ಮಳೆ ಬರ್ತಾ ಇದ್ದರೂ ಕೂಡ ನಮಗೆ ಕುಡಿಯುವುದಕ್ಕೆ ನೀರಿಗಂತೂ ತುಂಬ ಅಂದರೆ ತುಂಬ ತೊಂದರೆ ಆಗಿಬಿಡ್ತು. ಯಾಕೆ ಏನಾಯಿತು ಎತ್ತ ಅಂತೆಲ್ಲ ಈ ವಿಡಿಯೋದಲ್ಲಿ ಮುಂದೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇನ್ ಕೇಸ್ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡಿ, ನಿಮ್ಮ ವ್ಯಾಲ್ಯೂಯೇಬಲ್ ಸಜೆಷನ್ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಯಾರಾದರೂ ಫಸ್ಟ್ ಟೈಮ್ ಈ ವಿಡಿಯೋ ನನ್ನ ಚಾನಲಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡ್ತಾ ಇದ್ದು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬ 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 ಧನ್ಯವಾದಗಳನ್ನು ಹೇಳ್ತಾ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ನಮ್ಮ ಈ ಊರ ಕಡೆ ಎಲ್ಲ ಜೂನ್ ಫಸ್ಟ್ ವೀಕ್ ಇಲ್ಲ ಜೂನ್ ಸೆಕೆಂಡ್ ವೀಕ್ ಈ ಥರ ಮಳೆಗಾಲ ಪ್ರತಿ ವರ್ಷ ಸ್ಟಾರ್ಟ್ ಆಗಿಬಿಡುತ್ತೆ. ಬಟ್ ಈ ವರ್ಷ ಏನಾಯಿತು ಅಂತಂದರೆ ತುಂಬ ಅಂದರೆ ತುಂಬ ಬೇಗನೆ ಶುರುವಾಗೋಯಿತು. ಥರ್ಡ್ ವೀಕೋ ಇಲ್ಲ ಫೋರ್ತ್ ವೀಕ್ ಫಸ್ಟ್ ಏನೋ ಶುರುವಾಗೋಯಿತು. ಅಲ್ಲಿಂದ ಶುರುವಾಗಿದ್ದಂತಹ ಮಳೆ ಮೊನ್ನೆ 4 ದಿವಸಕ್ಕಿಂತ ಮುಂಚೆ ಸ್ವಲ್ಪ ಬ್ರೇಕ್ ಸಿಕ್ತು ನಮಗೆ ಈ ಮಳೆಯಿಂದ. ಸಿಕ್ಕಾಪಟ್ಟೆ ಕಷ್ಟ ಆಯಿತು ಈ ಮಳೆಯಿಂದ. ಮಳೆ ಅಂದರೆ ನಮಗೆ ನಡುಕ ಬರೋದಕ್ಕೆ ಶುರುವಾಯಿತು, ಅಷ್ಟೊಂದು ಮಳೆ ಬಂದುಬಿಟ್ಟಿತ್ತು. ನಾವು ಈ ತೋಟಕ್ಕೆ ತುಂಬ ಕಷ್ಟಪಟ್ಟು ಕೃಷಿಯೆಲ್ಲ ಮಾಡ್ಕೊಳ್ತೀವಿ, ಗೊಬ್ಬರ ಹಾಕ್ತೀವಿ, ಮುಂದೆ ನಮಗೆ ಬೆಳೆ ಬರಬೇಕು ಅಂತ ಸಿಕ್ಕಾಪಟ್ಟೆ ಒದ್ದಾಡ್ತೀವಿ, ತೋಟ ಕ್ಲೀನ್ ಮಾಡ್ತೀವಿ. ಇದೆಲ್ಲ ನೀರಲ್ಲಿ ಹೋಮ ಮಾಡಿದಾಗಾಯಿತು. ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ. ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದುಬಿಟ್ಟು ಇವಾಗ ಈ ತೋಟ ನೋಡಬೇಕಿದ್ರೆ ಕಣ್ಣಲ್ಲಿ ನೀರು ಬರೋದು ಬಿಡಿ, ಕಣ್ಣಲ್ಲಿ ರಕ್ತನೇ ಬರುವ ಹಾಗಾಗಿದೆ. ಅಂದರೆ ನಾವು ಬೇಸಿಗೆ ಕಾಲದಲ್ಲಿ ಚೆನ್ನಾಗಿ ಕೃಷಿ ಮಾಡ್ತೀವಿ, ಗೊಬ್ಬರ ಹಾಕ್ತೀವಿ, ಅದಕ್ಕೆ ತೋಟ ಕ್ಲೀನ್ ಮಾಡ್ಕೊಳ್ತೀವಿ, ಮುಂದೆ ನಮಗೆ ಚೆನ್ನಾಗಿರುವಂತಹ ಬೆಳೆ ಸಿಗಲಿ ಅನ್ನೋ ಕಾರಣಕ್ಕೆ ಅದು ಈ ಮಳೆಗಾಲದಲ್ಲಿ ಫುಲ್ಲು ಕೊಚ್ಚಿ ಹೋಗಿಬಿಡ್ತು. ಅದಲ್ಲದೆ ನಮಗೆ ಕುಡಿಯುವುದಕ್ಕೆ ಸಮೇತ ನೀರಿಗೆ ಅಷ್ಟು ಮಳೆ ಬರ್ತಾ ಇದ್ದರೂ ಕೂಡ ಕುಡಿಯುವುದಕ್ಕೆ ನೀರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗೋಯಿತು. ಏನಾಯಿತು ಅಂತಂದರೆ ಈ ಮಳೆಗಾಲದಲ್ಲಿ ನಮ್ಮ ಬಾವಿಯ ಸುತ್ತ ಯಾವುದೇ ಕಟ್ಟೆ ಇಲ್ಲ. ಆಲ್ರೆಡಿ ನನ್ನ ತೋಟದ ಟೂರು ಈ ಥರ ಪ್ರೀವಿಯಸ್ ನನ್ನ ತೋಟದ ಕೆಲಸದ ವೀಡಿಯೋದಲ್ಲೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಓಪನ್ ಬಾವಿ ಅದು. ಸೊ ಬಾವಿದು ಸೈಡೆಲ್ಲ ಕುಸಿದು ಬಾವಿಯ ಒಳಗಡೆ ನೀರಿಗೆ ಮಣ್ಣೆಲ್ಲ ಕುಸಿದು ಬಿಟ್ಟು ನೀರೆಲ್ಲ ಫುಲ್ಲು ಕಲುಷಿತ ಆಗಿ ರೆಡ್ ಕಲರಲ್ಲೇ ಬಂದುಬಿಟ್ಟು ನೀರು ಕುಡಿಯುವುದಕ್ಕೆ ಏನೂ ಏನೂ ಆಗ್ತಾ ಇರಲಿಲ್ಲ. ಸೊ ಇನ್ನೊಂದು ನಮ್ಮ ತೋಟದ ಲಾಸ್ಟ್ ಎಂಡಲ್ಲಿ ಇನ್ನೊಂದು ಬಾವಿ ಇದೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಬಟ್ ಅದು ಕ್ಲೀನ್ ನೀರು. ನಾನು ಈ ಬಾವಿಯಿಂದ, ಅಂದರೆ ಕ್ಲೀನಾಗಿರುವಂಥ ಸಣ್ಣ ಬಾವಿ ಇದೆಯಲ್ಲ, ಅಲ್ಲಿಂದ ನಮ್ಮ ಮನೆಗೆ ನೀರನ್ನು ಹೊತ್ತುಕೊಂಡು ಹೋಗ್ತಾ ಇದ್ದೆ. ಸಿಕ್ಕಾಪಟ್ಟೆ ಬೇಜಾರಾಯಿತು, ಅಳುವುದೇ ಬಾಕಿ ಇತ್ತು. ಏನಕ್ಕಂದರೆ ಆ ಟೈಮಲ್ಲಿ ಅಪ್ಪ ಅಮ್ಮ ಇರಲಿಲ್ಲ, ಸ್ವಲ್ಪ ದಿನ ಅಕ್ಕನ ಮನೆಯಲ್ಲಿ ಕೂತ್ಕೊಳ್ಳೋದಕ್ಕಿಂತ ಹೋಗಿದ್ದರು. ಹಾಗೆ ನಾನು, ಮಕ್ಕಳು ಮತ್ತು ಹಸ್ಬೆಂಡ್ ಇದ್ದಿದ್ದು. ಹಸ್ಬೆಂಡಿಗೆ ಕೆಲಸ ಇತ್ತು. ಭಾರ್ಗವನ ಹಸ್ಬೆಂಡ್ ಜೊತೆ ಸ್ವಲ್ಪ ಹೊತ್ತು ಬಿಟ್ಟು ಇಲ್ಲಿ ತೋಟಕ್ಕೆ ಬಂದು ಡೈಲಿ ನೀರು ತೊಗೊಂಡು ಹೋಗ್ತಾ ಇದ್ದೆ. ಸಾಧಾರಣ 4ರಿಂದ 5 ದಿವಸ ಇದೇ ಥರ ಮಾಡಿದೆ. ಸಿಕ್ಕಾಪಟ್ಟೆ ಕಷ್ಟ ಆಗೋಯಿತು. ಜೋರು ಮಳೆ ಬರ್ತಾಯಿದ್ದು, ರೈನ್ ಕೋಟ್ ಹಾಕಿಬಿಟ್ಟು ಇಲ್ಲಿಂದ ನಮ್ಮ ಮನೆ ತನಕ ನೀರು ತೊಗೊಂಡು ಹೋಗ್ತಾ ಇದ್ದದ್ದು. ಒಂದೇ ಸಲಕ್ಕೆ ಎರಡೆರಡು ಪಾತ್ರದಲ್ಲಿ, ಒಂದು ಪಾತ್ರ ಒಂದು ತಲೆ ಮೇಲೆ, ಇನ್ನೊಂದು ಪಾತ್ರದ ಮೇಲೆ ಇನ್ನೊಂದು ಪಾತ್ರೆ ಇಟ್ಟು, ಹಾಗೆ ತಲೆ ಮೇಲೆ ಎರಡೆರಡು ಪಾತ್ರೆ ಇಟ್ಟು ನೀರು ತಗೊಂಡು ಹೋಗ್ತಾ ಇದ್ದೆ. ಅಂದರೆ ಒಂದೇ ಟೈಮಿಗೆ ತುಂಬ ನೀರು ಮನೆಗೆ ತಗೊಂಡೋಗೋಣ ಅನ್ನೋ ಕಾರಣಕ್ಕೆ ಆ ಥರ ಮಾಡ್ಕೊಳ್ತಾ ಇದ್ದಿದ್ದು. ತುಂಬ ಹೊತ್ತಾದರೆ ಹಸ್ಬೆಂಡಿಗೆ ಕೆಲಸ ಇರುತ್ತೆ, ಮಗುವನ್ನು ನೋಡ್ಕೊಳ್ಬೇಕು, ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಕೂಡ ಇತ್ತು. ಹಾಗಾಗಿ ಕುಡಿಯುವುದಕ್ಕೆ ನೀರು ಬೇಕಾಗಿತ್ತು. ಜೊತೆಗೆ ಪಾತ್ರೆ ತೊಳೆಯುವುದಕ್ಕಾದರೆ ಸ್ವಲ್ಪ ನೀರು ಕ್ಲೀನ್ ಇಲ್ಲದೇ ಇದ್ದರೂ ಸ್ವಲ್ಪ ದಿನದ ಮಟ್ಟಿಗೆ ಕಲುಷಿತ ಆದರೂ ನಡೆಯುತ್ತೆ. ಬಟ್ ಸ್ನಾನ ಮಾಡೋದಕ್ಕೆ ಮತ್ತು ಕುಡಿಯುವುದಕ್ಕೆ ನಾನು ಈ ಬಾವಿಯಿಂದ ಅಲ್ಲಿಗೆ ಮನೆಯವರೆಗೆ ತೊಗೊಂಡೋಗ್ತಾ ಇದ್ದೆ. ತುಂಬ ಡಿಸ್ಟೆನ್ಸ್ ದೂರ ಇದೆ, ಅಂದರೆ ಈ ಬಾವಿಯಿಂದ ಮನೆಯವರೆಗೆ ಹೋಗಬೇಕಿದ್ರೆ ಡೈಲಿ 4-5 ಸಲ ಈ ಥರ ಟ್ರಿಪ್ ಥರ ಒಂದು ಸಲ ಅಲ್ಲಿ ನೀರು ತೊಗೊಂಡೋಗಿ ಹಾಕೋದು, ವಾಪಸ್ ಬರೋದು, ನೀರು ತೊಗೊಂಡೋಗೋದು, ಇದೇ ಥರ ಮಾಡ್ತಾಯಿದ್ದೆ. ಅಳುನೇ ಬಂದುಬಿಡ್ತು ಲಾಸ್ಟಿಗೆ. ಇಷ್ಟೊಂದು ಕಷ್ಟ ಇದೆಯಾ, ಇಷ್ಟು ಜೋರು ಮಳೆ ಬಂದು ನೀರಾದರೂ ಕೂಡ ಕುಡಿಯುವುದಕ್ಕೆ ಇಷ್ಟೊಂದು ನೀರಿಗೆ ಕಷ್ಟ ಪಡಬೇಕಾ ಅಂತ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗೋಯಿತು. ಇದೊಂದು ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಗಿರೋದು ನಮಗೆ. ಆಮೇಲೆ ಮಳೆ ಬರ್ತಾನೆ ಇತ್ತು. ನಮ್ಮ ಲೇಬರ್ಸನ್ನು ಕರೆದು ಒಂದು ಸ್ವಲ್ಪ ಆಲ್ಟರ್ನೇಟಿವ್ ಆಗಿ ಕುಡಿಯುವುದಕ್ಕೆ ನೀರನ್ನು ವ್ಯವಸ್ಥೆ ಮಾಡಿಕೊಂಡ್ವಿ. ಆಮೇಲೆ ನೀರನ್ನು ಇಲ್ಲಿಂದ ಅಲ್ಲಿಗೆ ತಗೊಂಡೋಗೋದು ನಿಲ್ಲಿಸಿಬಿಟ್ಟೆ. ಅದಾದಮೇಲೆ ನಮ್ಮ ತೋಟದ ಅಂತೂ ಕಥೆಯನ್ನು ಕೇಳೋದೇ ಬೇಡ. ಈ ಸಲ ಲಾಸ್ಟ್ ಟೈಮು ಕೃಷಿನೇ ಮಾಡಿದ್ವಿ, ಬಟ್ ಬೆಳೆ ಆಟೋಮೆಟಿಕ್ ಕಡಿಮೆ ಆಗಿತ್ತು. ಏನೋ ಒಂದು ಅದಕ್ಕೆ ಅಂದರೆ ಅಡಿಕೆಗೆ ರೋಗ ಬಂದು ಬೆಳೆನೇ ಕಡಿಮೆ ಆಗೋಗಿದ್ದು. ಬಟ್ ಈ ವರ್ಷ ಚೆನ್ನಾಗಿ ಬೆಳೆ ಬಂದಿತ್ತು. ಎಲ್ಲ ಬೆಳೆನೂ ಮರದಲ್ಲಿರಬೇಕಾಗಿರುವಂತಹ ಅಡಿಕೆ ಎಲ್ಲ ಕೊಳೆ ರೋಗ ಬಂದುಬಿಟ್ಟು ಮರದ ಬುಡದಲ್ಲಿ ಬಿದ್ದುಬಿಟ್ಟಿದೆ. ಸಿಕ್ಕಾಪಟ್ಟೆ ಕೊಳೆ ರೋಗದ ಅಡಿಕೆ ಪ್ರತಿ ಅಡಿಕೆ ಮರದ ಬುಡದಲ್ಲಿ ಕೂಡ ಇದೆ. 2-3 ದಿವಸದಿಂದ ಕಂಟಿನ್ಯೂಸ್ ಆಗಿ ತೋಟಕ್ಕೆ ಬಂದು ಅಡಿಕೆ ಹೆಕ್ಕುದು, ಮನೆಗೆ ತಗೊಂಡೋಗೋದು ಇದೇ ಮಾಡ್ತಾ ಇದ್ದೀನಿ. ಅಂದರೆ ನನ್ನ ಫ್ರೀ ಟೈಮಲ್ಲಿ ತೋಟಕ್ಕೆ ಬಂದು ತೋಟದ ಕೆಲಸ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಅದೇ ಹೇಳಿದೆ, ಲಾಸ್ಟ್ 3-4 ದಿವಸದಿಂದ ಮಳೆ ಬಿಟ್ಟು ಸ್ವಲ್ಪ ಬಿಸಿಲು ಕಾಯ್ತಾ ಇದೆ. ಹಾಗಾಗಿ ಫಸ್ಟ್ ಟರ್ಮಿಂದು ಅಡಿಕೆ ಮರಕ್ಕೆ ಕೀಟನಾಶಕ ಮದ್ದು ಬಿಡಿಸಿ ಆಗಿತ್ತು. ಆಮೇಲೆ ಸಿಕ್ಕಾಪಟ್ಟೆ ಮಳೆ ಬಂತಲ್ವ, ಹಾಗಾಗಿ ಅದೇನೂ ಪ್ರಯೋಜನನೇ ಆಗಿಲ್ಲ. ಈ ಥರ ಬ್ರೇಕ್ ಇಲ್ಲದೆ ಜೋರು ಮಳೆ ಬಂದಿರೋದ್ರಿಂದ ಆಲ್ರೆಡಿ ಇಡೀ ತೋಟಕ್ಕೆ ನಮಗೆ ಕೊಳೆ ರೋಗ ಪ್ರತಿ ಮರಕ್ಕೂ ಬಂದುಬಿಟ್ಟಿದೆ. ಕೊಳೆ ರೋಗ ಬಂದುಬಿಟ್ಟು ಬೇಸಿಗೆ ಕಾಲದಲ್ಲಿ ಸಿಗುವಂಥ ಅಡಿಕೆ ಎಲ್ಲ ಇವಾಗ ಮರದ ಬುಡದಲ್ಲಿ ಬಿದ್ದುಬಿಟ್ಟಿದೆ. ತೋರಿಸ್ತೀನಿ ನಿಮಗೆ ನೆಕ್ಸ್ಟು. ಹಾಗೆ ಇವಾಗ ಆ ಕೊಳೆ ರೋಗದ ಅಡಿಕೆದು ಹೆಕ್ಕುವುದು ಕೆಲಸ ಆಗಿಬಿಟ್ಟಿದೆ. ತುಂಬ ಬೇಜಾರಾಗುತ್ತೆ ಆ ಕೊಳೆ ರೋಗದ ಅಡಿಕೆ ಹೆಕ್ಕುವುದಕ್ಕೆ. ಯಾಕಂದರೆ ಅಷ್ಟು ಕಷ್ಟಪಟ್ಟು ನಾವು ಬೇಸಿಗೆ ಕಾಲದಲ್ಲಿ ಕೃಷಿ ಮಾಡಿರ್ತೀವಿ, ಗೊಬ್ಬರ ಹಾಕ್ತೀವಿ, ಅದಕ್ಕೆ ಅಂದರೆ ಬೇಸಿಗೆ ಕಾಲದಲ್ಲಿ ಮದ್ದು ಕೂಡ ಹಾಕಿರ್ತೀವಿ, ಕೀಟನಾಶಕ ಮದ್ದು ಕೂಡ ಬಿಡಿಸಿರ್ತೀವಿ. ಇದೆಲ್ಲ ಮಾಡಿಬಿಟ್ಟು ನಮಗೆ ಮಳೆಗಾಲದಲ್ಲಿ ಈ ಥರ ಬೆಳೆ ಎಲ್ಲ ನಾಶ ಆಗೋದ್ರೆ ಸಿಕ್ಕಾಪಟ್ಟೆ ಬೇಜಾರಾಗಲ್ವ? ಹಾಗೆ ಏನು ಮಾಡೋದು, ಪ್ರಕೃತಿ ಈ ಸಲ ತುಂಬ ಅಂದರೆ ತುಂಬ ವಿಕೋಪಕ್ಕೆ ಹೋಗಿ ಈ ಥರ ಎಲ್ಲ ಆಗಿಬಿಟ್ಟಿದೆ. ಇದು ಮನುಷ್ಯರ ಕೈಯಲ್ಲಿ ಏನೂ ಇಲ್ಲ. ಅದಲ್ಲದೆ ಜೋರು ಮಳೆ ಬರಬೇಕಿದ್ರೆ ನಮ್ಮ ತೋಟದ ಮೇಲ್ಗಡೆ ಎಲ್ಲ ಸ್ವಲ್ಪ ಗುಡ್ಡ ಎಲ್ಲ ಇದೆ, ಅದೆಲ್ಲ ಕುಸಿದು ನಮ್ಮ ತೋಟಕ್ಕೆ ಫುಲ್ ಇದು ತೋಡಲ್ಲಿ ಹೋಗಬೇಕಿರುವ ನೀರು ಪೂರ ನಮ್ಮ ತೋಟಕ್ಕೆ ಬಂದುಬಿಟ್ಟಿದೆ. ನಮ್ಮ ತೋಟ ತಗ್ಗು ಪ್ರದೇಶದಲ್ಲಿರೋದ್ರಿಂದ ಮೇಲ್ಗಡೆ ಇರುವಂತಹ ಗುಡ್ಡ ಕುಸಿತ ಆಗಿ ನಮ್ಮ ತೋಟದ ಪ್ರತಿ ಅಡಿಕೆ ಮರಕ್ಕೂ ಬಂದು ಇಷ್ಟಿಷ್ಟು ಮಣ್ಣು ರಾಶಿ ಬಿದ್ದು, ನಮ್ಮದು ಹೊರಗಡೆ ಒಂದು ತೋಡಿದೆ ಸಣ್ಣದಾಗಿ, ಅದನ್ನು ಬೇಕಿದ್ದರೂ ನಾನು ಇವಾಗ ಈ ವಿಡಿಯೋದಲ್ಲಿ ತೋರಿಸ್ಬಿಡ್ತೀನಿ. ಅಲ್ಲಿಗೆ ಫುಲ್ ಮಣ್ಣೆಲ್ಲ ಬಂದುಬಿಟ್ಟು ನಮ್ಮ ತೋಟದ ಹೊರಗಡೆ ಇರುವಂತಹ ತೋಡಿದೆಯಲ್ಲ ಅದು ಇಷ್ಟು ಮೇಲ್ಗಡೆ ಬಂದುಬಿಟ್ಟಿದೆ. ಅಂದರೆ ತೋಟದ ನೀರು ಇವಾಗ ಸ್ವಲ್ಪ ಮೇಲ್ಗಡೆನೇ ಹರಿತಾ ಇದೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಮಳೆ ಬಂದರೆ ಆಬ್ವಿಯಸ್ಲಿ ನಮ್ಮ ತೋಟಕ್ಕೆ ಪ್ರತಿ ಮಳೆಗೂ ನಮ್ಮ ತೋಟಕ್ಕೆ ನೀರು ಬಂದುಬಿಡುತ್ತೆ. ಈ ಥರ ಎಲ್ಲ ಅವಾಂತರ ಆಗಿದೆ. ನೆಕ್ಸ್ಟು 3-4 ದಿವಸದಿಂದ ಬಿಸಿಲು ಕಾಯ್ತಾ ಇರೋದ್ರಿಂದ ನೆಕ್ಸ್ಟ್ ಸೆಕೆಂಡ್ ಟರ್ಮಿನ ಕೀಟನಾಶಕ ಮದ್ದು ಕೂಡ ಬಿಡಿಸಿ ಆಗಿತ್ತು. ಇವತ್ತು ಇವಾಗ ಸಂಜೆ 3 ಗಂಟೆ ಅಷ್ಟೊತ್ತಿಗೆ ಕೀಟನಾಶಕ ಮದ್ದು ಕೂಡ ಬಿಡಿಸಿ ಫಿನಿಶ್ ಆಯಿತು. ನೆಕ್ಸ್ಟ್ ಇನ್ನು ಮಳೆ ಬಾರದೇ ಇದ್ದರೆ ಇನ್ನೂ ಅಡಿಕೆ ಮರದಲ್ಲಿರುವಂತಹ ಬೆಳೆ ಉಳ್ಕೋಬೋದು, ಇಲ್ಲಾಂದರೆ ಅದು ಕೂಡ ಮರದ ಬುಡದಲ್ಲೇ ಬಿದ್ದುಬಿಡುತ್ತೆ. ಸಿಕ್ಕಾಪಟ್ಟೆ ಈ ಸಲ ಕೃಷಿಕರಿಗಂತೂ ಭಾರಿ ಹೊಡೆತ ಬಿದ್ದುಬಿಟ್ಟಿದೆ. ನಮಗೆ ಅಂತಲ್ಲ, ಪ್ರತಿ ಅಡಿಕೆ ಮರ ಇರುವಂತಹ ತೋಟಕ್ಕೆ ಇದೇ ಪರಿಸ್ಥಿತಿ.
ಅಂದರೆ ಕೊಳೆ ರೋಗ ಪ್ರತಿ ಮರಕ್ಕೂ ಸ್ಪ್ರೆಡ್ ಆಗಿಬಿಟ್ಟಿದೆ. ಇದರಿಂದಾಗಿ ಈ ಕೀಟನಾಶಕ ಮದ್ದು ಬಿಡಿಸಿದ್ರೂ ಇವಾಗ ವೇಸ್ಟ್ ಅನ್ನೋ ಸ್ಟೇಜಿಗೆ ಬಂದುಬಿಟ್ಟಿದೆ. ಪರಿಸ್ಥಿತಿ ಫುಲ್ ಕೈ ಮೀರಿ ಹೋಗಿದೆ. ಏನು ಮಾಡೋಕ್ಕಾಗಲ್ಲ. ಈ ಸಲ ಬೇಸಿಗೆ ಕಾಲದಲ್ಲಿ ಯಾವ ಅಡಿಕೆ ಕೊಯ್ಲು ಕೂಡ ಮಾಡೋಕ್ಕಾಗಲ್ಲ. ಬನ್ನಿ, ನಾನು ಹೇಳ್ದೆಲ್ಲ ಇವಾಗ ಕ್ಲೀನಾಗಿರುವಂತಹ ಬಾವಿಯಿಂದ ನಾನು ನೀರು ತಗೊಂಡೋಗ್ತಾ ಇದ್ದೆ ಅಂತ, ಆ ಬಾವಿ ಕೂಡ ತೋರಿಸ್ತೀನಿ. ಜೊತೆಗೆ ನಮ್ಮ ತೋಟದ ಹೊರಗಡೆ ಇರುವಂತಹ ತೋಡಿದೆಯಲ್ಲ, ಅಲ್ಲಿಗೆ ಮಣ್ಣಿನ ರಾಶಿ ಎಲ್ಲ ಬಿದ್ದು ನಮ್ಮ ತೋಡಿನ ಆ ಒಂದು ಡಿಸ್ಟೆನ್ಸ್ ಇದೆಯಲ್ವ, ಅದು ಸ್ವಲ್ಪ ಮೇಲ್ಗಡೆ ಬಂದುಬಿಟ್ಟಿದೆ. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ಮಾತಾಡ್ತಾ ನಾನು ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ನೋಡಿ, ಇವಾಗ ಜೋರು ಮಳೆಗೆ ಈ ಥರ ಅಡಿಕೆ ಮರ ಎಲ್ಲ ಫುಲ್ಲು ನೆಲಕ್ಕೆ ಬಿದ್ದುಬಿಟ್ಟಿದೆ. ಕೆಲವೊಂದು ಅಡಿಕೆ ಮರ ಸೀಳಿ ಕೂಡ ಬಿದ್ದಿದೆ. ತುಂಬ ಅಂದರೆ ತುಂಬ ಈ ಸಲ ಒಂದು 15-20 ಅಡಿಕೆ ಮರನೇ ಆಗ್ಬೋದು ಈ ಥರ ಫುಲ್ಲು ಗಾಳಿಗೆ ನೆಲಕ್ಕೆ ಬಿದ್ದಿರೋದು. ನೋಡಿ, ಜೊತೆಗೆ ನಾನು ಹೇಳಿದೆ ಅಲ್ವಾ ಕೊಳೆ ರೋಗದ ಅಡಿಕೆ ಅಂತ, ಇದು ನೋಡಿ ಈ ಥರ. ಇದೆಲ್ಲ ಬೇಸಿಗೆ ಕಾಲದಲ್ಲಿ ಚೆನ್ನಾಗಿ ಬೆಳೆ ಬಂದು ಫುಲ್ ಅಡಿಕೆ ಹಣ್ಣಾಗುತ್ತೆ ಅಲ್ವಾ, ಆವಾಗ ಇದನ್ನು ಅಡಿಕೆ ಕೊಯ್ದುಬಿಟ್ಟು ಆವಾಗ ನಾವು ಇದನ್ನು ಒಣಗಿಸಿದರೆ ಈ ಅಡಿಕೆಗೆ ಚೆನ್ನಾಗಿ ರೇಟ್ ಸಿಗುತ್ತೆ. ಬಟ್ ಇವಾಗ ಈ ಥರದ ಅಡಿಕೆಗೆಲ್ಲ ಅರ್ಧಕ್ಕರ್ಧ ರೇಟು ಕೂಡ ಇರಲ್ಲ. ಹಾಗೆ ನೋಡಿ, ಪ್ರತಿ ಈ ಥರದ ಮರದ ಬುಡದಲ್ಲಿ ಕೂಡ ಸಿಕ್ಕಾಪಟ್ಟೆ ಅಡಿಕೆ ಬಿದ್ದೋಗಿದೆ. ಇಲ್ಲಿಂದೆಲ್ಲ ಇವಾಗ ನಾನು ತಗೊಂಡೋಗಿ ಮನೆಯಲ್ಲಿ ಹಾಕಿದ್ದೀನಿ. ನೆಕ್ಸ್ಟ್ ಮನೆಯಲ್ಲಿ ಹಾಕಿರುವಂಥ ಕೊಳೆ ರೋಗದ ಅಡಿಕೆಯನ್ನು ಕೂಡ ನಿಮ್ಮ ಜೊತೆ ನಾನು ಆಮೇಲೆ ತೋರಿಸ್ತೀನಿ ಮನೆಗೆ ಹೋಗಿಬಿಟ್ಟು. ನೋಡಿ, ಈ ಥರದ ಪ್ರತಿ ಅಡಿಕೆ ಮರದಲ್ಲೂ ಕೂಡ ತುಂಬ ಅಡಿಕೆ ಬಿದ್ದುಬಿಟ್ಟಿದೆ. ಇವಾಗ ನಿಮಗೆ 1 2 3 ಅಡಿಕೆ ಕಾಣ್ತಾ ಇರ್ಬೋದಷ್ಟೇ. ಅಂದರೆ ನಾನು 2-3 ದಿವಸದಿಂದ ಡೈಲಿ ತೋಟಕ್ಕೆ ಬಂದು ಅಡಿಕೆ ಹೆಕ್ಕೊಂಡು ಹೋಗ್ತಾ ಇದ್ದೆ. ಈ ಥರದ ಕೊಳೆ ಅಡಿಕೆ. ಬೇಸಿಗೆ ಕಾಲದಲ್ಲಿ ನಾನು ಈ ತೋಟದ್ದೇ ಒಂದು ತೋಟದ ಟೂರ್ ಕೂಡ ಮಾಡಿದ್ದೆ. ಜೊತೆಗೆ ನಮ್ಮ ತೋಟ ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೆ. ಇವಾಗ ನೋಡಿದರೆ ನೋಡಿ ಯಾವ ಥರ ಆಗಿದೆ ನಮ್ಮ ತೋಟ ಅಂತ. ನೋಡಿ, ಮಣ್ಣೆಲ್ಲ ಬಂದುಬಿಟ್ಟು ಅಡಿಕೆ ಎಲ್ಲ ಫುಲ್ಲು ಕಣಿಗೆಲ್ಲ ಹೋಗಿಬಿಟ್ಟಿದೆ. ನೋಡಿ, ಕೊಳೆ ರೋಗದ ಅಡಿಕೆ ಈ ಥರ ಕಣಿಯಲ್ಲಿ ಕೂಡ ಬಿದ್ದುಬಿಟ್ಟಿದೆ. ಇವಾಗ ನೋಡಿ, ಇಲ್ಲಿ ಮಳೆ ಬಂದು ಸಿಕ್ಕಾಪಟ್ಟೆ ಕೆಸರು ಕೂಡ ಪ್ರತಿ ಕಣಿಗೆ ಬಂದ್ಬಿಟ್ಟಿದೆ. ನೋಡಿ, ಇದೆಲ್ಲ ಕೊಳೆ ರೋಗದ ಅಡಿಕೆ. ಈ ಅಡಿಕೆ ಎಲ್ಲ ಹೆಕ್ಕುವಾಗ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಗೋಗುತ್ತೆ. ಚೆನ್ನಾಗಿ ಬೆಳೆ ಬರುವಂತಹ ಅಡಿಕೆ ಎಲ್ಲ ಇವಾಗ ಮಳೆಗಾಲದಲ್ಲಿ ಫುಲ್ಲು ಬಿದ್ದು ಫುಲ್ಲು ನಾಶ ಆಗೋಗಿದೆ. ತುಂಬ ಅಂದರೆ ತುಂಬ ಈ ಸಲ ಲಾಸ್. ಜೋರು ಮಳೆಗೆ ನೋಡಿ ಈ ಥರ ಅಡಿಕೆ ಮರ ಫುಲ್ಲು ಗ್ರೀನ್ ಆಗಿಬಿಟ್ಟಿದೆ. ಇವಾಗ 3-4 ದಿವಸದಿಂದ ಮಳೆ ಇಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಅಡಿಕೆ ಮರ ಎಲ್ಲ ಡ್ರೈ ಆಗಿದೆ. ತುಂಬ ಅಡಿಕೆ ಮರ ಜಾರ್ತಾ ಇರಬೇಕಿದ್ರೆ ಅಡಿಕೆ ಮರಕ್ಕೆ ಹತ್ತೋದಕ್ಕೆ ಆಗಲ್ಲ. ಜೊತೆಗೆ ಕೀಟನಾಶಕ ಮದ್ದು ಬಿಡಿಸಿದ್ರೂ ಕೂಡ ಏನು ಯೂಸ್ ಇರಲ್ಲ. ಹಾಗಾಗಿ ನೋಡಿ ಯಾವ ಥರ ಆಗಿದೆ ನಮ್ಮ ತೋಟ ಅಂತ.
ನೆಕ್ಸ್ಟು ನೋಡಿ, ಈ ಥರ ಜೋರು ಮಳೆಗೆಲ್ಲ ಇದು ಸಾಮಾನ್ಯ, ಈ ಥರ ಹುಲ್ಲು ಕಡ್ಡಿ ಎಲ್ಲ ಬೆಳೆದಿರುತ್ತೆ. ನೆಕ್ಸ್ಟ್ ಬೇಸಿಗೆ ಕಾಲ ಬಂದಾಗ ಫುಲ್ಲು ತೋಟ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ನಾನು ಇವಾಗ ಸೋಗೆ ಹಾಳೆ ಎಲ್ಲ ಅದು ಕೂಡ ಏನೂ ಕಡಿತಾ ಇಲ್ಲ, ಬಟ್ ಯೂಸ್ ಇಲ್ಲ. ಸಿಕ್ಕಾಪಟ್ಟೆ ಹಾಳೆ ಎಲ್ಲ ಒದ್ದೆ ಆಗಿರುತ್ತೆ. ಇದು ಒಲೆಗೆ ಹಾಕೋದಕ್ಕೆ, ನೀರು ಕಾಯಿಸೋದಕ್ಕೆಲ್ಲ ಚೆನ್ನಾಗಿರಲ್ಲ. ಅದಕ್ಕೆ ಮಳೆಗಾಲದಲ್ಲಿ ನಾನು ಈ ಥರದ ಹಾಳೆ ಎಲ್ಲ ತಗೊಂಡೋಗಲ್ಲ, ಇದೇ ಥರ ಇರುತ್ತೆ. ಆಮೇಲೆ ಬೇಸಿಗೆ ಕಾಲದಲ್ಲಿ ತೋಟ ಕ್ಲೀನ್ ಮಾಡಬೇಕಿದ್ರೆ ಈ ಹಾಳೆ ಸೋಗೆ ಇದನ್ನೆಲ್ಲ ತಗೊಂಡೋಗ್ತೀವಿ. ನೋಡಿ, ಇಷ್ಟು ದೊಡ್ಡಾಗಿರುವ ಅಡಿಕೆಗೆ ಕೂಡ ಕೊಳೆ ರೋಗ ಬಂದುಬಿಟ್ಟು ನೋಡಿ ಉದುರಿ ಹೋಗಿದೆ. ತುಂಬ ಬೇಜಾರಾಗುತ್ತೆ, ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಪ್ರತಿ ನಾನು ವಿಡಿಯೋದಲ್ಲಿ ಬೇಜಾರಾಗುತ್ತೆ ಬೇಜಾರಾಗುತ್ತೆ ಅಂತ ಕೇಳಿ ನನ್ನ ಬೇಜಾರದ ವರ್ಡ್ ಕೇಳಿ ನಿಮಗೇನೆ ಬೇಜಾರಾಗ್ಬೋದು. ನೋಡಿ, ಆಗ ಹೇಳಿದೆ ಅಲ್ವಾ ನಾನು, ಜೋರು ಮಳೆ ಬಂದು ಮೇಲಿಂದ ಗುಡ್ಡ ಎಲ್ಲ ಕುಸಿದು ನಮ್ಮ ತೋಟಕ್ಕೆ ಮಣ್ಣು ಎಲ್ಲ ಬಂದುಬಿಟ್ಟಿದೆ ಅಂತ. ನೋಡಿ ಯಾವ ಥರ ಇದ್ದ ಕಣಿ ನೋಡಿ ಎಷ್ಟು ಮೇಲಕ್ಕೆ ಬಂದುಬಿಟ್ಟಿದೆ ಅಂತ. ಫುಲ್ಲು ಪ್ರತಿ ಕಣಿಯಲ್ಲೂ ಈ ಥರ ಕೆಸರು ತುಂಬಿಕೊಂಡಿದೆ. ನೆಕ್ಸ್ಟು ಮುಂದೆ ಹೋಗ್ತೀನಿ. ನೋಡಿ, ಇಲ್ಲಿ ಕೂಡ ಅಷ್ಟೇ, ಈ ಕಣಿ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಮಣ್ಣು ಬಂದುಬಿಟ್ಟಿದೆ. ನೋಡಿ ಎಷ್ಟು ಎತ್ತರ ಆಗಿಬಿಟ್ಟಿದೆ ಅಂತ. ಇದು ತಟ್ಟು ನೋಡಿ, ಇಲ್ಲಿ ಮಿಡ್ಲಲ್ಲಿ ಕಣಿ ಇರಬೇಕಾಗಿತ್ತು, ಬಟ್ ಅದು ಕೂಡ ಇವಾಗ ತಟ್ಟಿಗೆ ಸಮ ಸಮ ಆಗಿದೆ. ನೆಕ್ಸ್ಟ್ ನೋಡಿ, ಈ ಥರ ಹೋದರೆ ನಮ್ಮದು ಹೊರಗಡೆ ಇರುವಂಥ ಸಣ್ಣದಾಗಿರುವಂತಹ ತೋಡು ನೋಡಿ ಯಾವ ಥರ. ಇಲ್ಲಿ ನೋಡಿ ಸ್ವಲ್ಪ ಇದು ತೆಂಗಿನ ಮರದ ಬುಡ, ಇದು ನೋಡಿ ಈ ಥರ ಮಣ್ಣೆಲ್ಲ ಕುಸಿದು ಬಿಟ್ಟಿದೆ. ಕುಸಿದು ಈ ಥರ ನೋಡಿ, ಇಲ್ಲಿ ನೋಡಿ, ಇದು ನಮ್ಮ ತೋಟದ್ದೇ ಕಣಿ, ದೊಡ್ಡ ಕಣಿ ಅಂತ ಹೇಳ್ತೀವಿ ನಾವು. ಇದರಲ್ಲೂ ನೋಡಿ ನೀವು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಕೆಸರು ಎಲ್ಲ ಬಂದು ಇಲ್ಲಿ ಸ್ಟೋರ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಇಲ್ಲಿ ನೋಡಿ ಯಾವ ಥರ ನೋಡಿ ಸೈಡಲ್ಲೆಲ್ಲ ಮಣ್ಣು ಬಂದು ಫುಲ್ಲು ಕಣಿನೇ ಸ್ವಲ್ಪ ಎತ್ತರಕ್ಕೆ ಬಂದುಬಿಟ್ಟಿದೆ. ಇವಾಗ 4-5 ದಿವಸದಿಂದ ಮಳೆ ಇಲ್ಲದೆ ಇರೋದ್ರಿಂದ ನೀರಂತೂ ಕ್ಲೀನ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಮಳೆ ಬಂದುಬಿಟ್ರೆ ನೋಡಿ ಆ ಕಲ್ಲೆಲ್ಲ ಇದೆಯಲ್ಲ, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ಕುಸಿದ ಜಾಗದಲ್ಲಿ ಕಲ್ಲೆಲ್ಲ ಇದೆಯಲ್ಲ, ತುಂಬ ಏನು ಡೀಪ್ ಇಲ್ಲ. ಸ್ವಲ್ಪ ಮಳೆ ಬಂದುಬಿಟ್ರೆ ಸಾಕು ನಮ್ಮ ತೋಟಕ್ಕೆ. ಅದು ಜೋರು ಮಳೆಗೆ ಆ ಒಂದು ಬಟ್ಟೆ ಕೂಡ ಬಂದು ಅಲ್ಲಿ ಸಿಕ್ಕಾಕೊಂಡಿದೆ, ಅಷ್ಟು ನೀರು ಬಂದಿತ್ತು ಮೇಲ್ಗಡೆ. ಇನ್ನೊಂದು ಸ್ವಲ್ಪ ಮಳೆ ಬಂದುಬಿಟ್ರೆ ಸಾಕು, ಇನ್ನು ಸಣ್ಣ ಸಣ್ಣ ಮಳೆಗೆಲ್ಲ ಆಬ್ವಿಯಸ್ಲಿ ಆ ತೋಡಿಂದ ನೀರು ಒಳಗಡೆ ಬಂದುಬಿಡುತ್ತೆ. ಈ ಅಡಿಕೆ ಮರದ ಬುಡದಲ್ಲಿ ಕೂಡ ಅಷ್ಟೇ ನೋಡಿ, ಜೋರು ಮಳೆಗೆ ಮಣ್ಣೆಲ್ಲ ಬಂದುಬಿಟ್ಟು ಒಳಗಡೆ ಈ ಬುಡಕ್ಕೆ ಕೂಡ ಸ್ಟೋರ್ ಆಗಿಬಿಟ್ಟಿದೆ. ನೋಡಿ ಇಲ್ಲಿ ಮಳೆಗೆ ಈ ಥರ ಯಾರೋ ಬಿಸಾಕಿದಂತಹ ಶೂ ಅದೆಲ್ಲ ಕೂಡ ಒಳಗಡೆ ಬಂದುಬಿಟ್ಟಿದೆ. ನೆಕ್ಸ್ಟ್ ಇಲ್ಲಿ ನೋಡಿ ಕಣಿಯಲ್ಲೂ ಕೂಡ ಅಷ್ಟೇ, ನಿಮಗೆ ಕಾಣಿಸ್ತಾ ಇರ್ಬೋದು ಇವಾಗ ಒಬ್ಸರ್ವ್ ಮಾಡಿದರೆ ಮಣ್ಣು ಎಲ್ಲ ಕೂಡ ಅಷ್ಟೇ ಈ ಕಣಿಯಲ್ಲೇ ಫುಲ್ಲು ಸ್ಟೋರ್ ಆಗಿಬಿಟ್ಟಿದೆ. ನೋಡಿ ಯಾವ ಥರ ಆಗಿದೆ ಅಂತ. ಫುಲ್ ಅಡಿಕೆ ಮರ ಬಿದ್ದಿರೋದು, ಆಮೇಲೆ ಪ್ರತಿ ಬುಡದಲ್ಲಿ ಅಡಿಕೆ ಕೂಡ ಬಿದ್ದು ನೋಡಿ ಕೊಳೆ ರೋಗದ ಅಡಿಕೆ ಕೂಡ ಬಿದ್ದುಬಿಟ್ಟಿದೆ. ಜೊತೆಗೆ ಈ ಸೋಗೆ ಹಾಳೆ ಇದೆಲ್ಲ ಬಿದ್ದು ಫುಲ್ಲು ನಮ್ಮ ತೋಟ ಇವಾಗ ನೋಡೋಕ್ಕೆ ಆಗದೆ ಇರುವ ಹಾಗೆ ಆಗಿದೆ. ನೋಡಿ ಇಲ್ಲಿ ಕೂಡ ಅಷ್ಟೇ ಮಣ್ಣೆಲ್ಲ ಬಂದು ಸ್ಟೋರ್ ಆಗಿಬಿಟ್ಟಿದೆ. ನೆಕ್ಸ್ಟು ಹೋಗ್ತಾ ಹೋಗ್ತಾ ನಾನು ಯಾವ ತೋಡಿಂದ ನೀರೆಲ್ಲ ಬಂದು ಒಳಗಡೆ ನಮ್ಮ ತೋಟಕ್ಕೆ ಬಂದಿದೆ ಅಂತ ಆ ಪಾಯಿಂಟನ್ನು ಕೂಡ ತೋರಿಸ್ತೀನಿ, ಬನ್ನಿ. ನೋಡಿ ಇಲ್ಲಿ ಹೋಗ್ತಾ ಹೋಗ್ತಾ ನೀವೇ ಒಬ್ಸರ್ವ್ ಮಾಡ್ಬೋದು. ವಿಡಿಯೋ ಎಲ್ಲೂ ಬೋರ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಈ ಥರ ಇಲ್ಲಿ ಕೂಡ ಅಷ್ಟೇ ಮಣ್ಣೆಲ್ಲ ಬಂದು ಕಣಿಯಲ್ಲಿ ಸ್ಟೋರ್ ಆಗಿಬಿಟ್ಟಿದೆ. ಆಮೇಲೆ ನಮ್ಮ ತೋಟದಲ್ಲಿ ಒಂದು ಹಂದಿ ಕೂಡ ಬಂದುಬಿಡುತ್ತೆ. ರಾತ್ರಿ ಹೊತ್ತಲ್ಲಿ ಹಂದಿ ಎಲ್ಲ ಬಂದುಬಿಟ್ಟು ಪ್ರತಿ ಒಂದು ಅಡಿಕೆ ಮರದ ಬುಡವನ್ನು ಕೂಡ ಫುಲ್ಲು ಓಪನ್ ಮಾಡಿಬಿಡುತ್ತೆ. ಅದು ಒಂದು ಹಂದಿ ಕಾಟ ಕೂಡ ಇದೆ. ನೆಕ್ಸ್ಟು ಈ ಥರ ನಮ್ಮ ತೋಟದಿಂದ ಹೊರಗಡೆ ಹೋಗಬೇಕಿದ್ರೆ ಒಂದು ಗೇಟ್ ಇದೆ. ಸೊ ಈ ಗೇಟನ್ನು ಓಪನ್ ಮಾಡಿ ಹೋದರೆ ನೋಡಿ ನಮ್ಮ ತೋಟದಿಂದ ಹೊರಗಡೆ ಒಂದು ಸಣ್ಣದಾಗಿರುವಂತಹ ನೋಡಿ ಈ ಥರ ತೋಡಿದೆ. ನೆಕ್ಸ್ಟ್ ನೋಡಿ ಇಲ್ಲಿ ಸೈಡಲ್ಲಿ ಕುಸಿದು ಹೋಗಿದೆ. ನೆಕ್ಸ್ಟ್ ಇಲ್ಲೆಲ್ಲ ನೋಡಿ ಯಾವ ಥರ ಮಣ್ಣೆಲ್ಲ ಬಂದು ಮೇಲ್ಗಡೆ ನಿಂತು ಬಿಟ್ಟಿದೆ ಅಂತ. ಫುಲ್ಲು ಮಳೆಗಂತೂ ಫುಲ್ಲು ಹೇಳೋದೇ ಬೇಡ, ಪರಿಸ್ಥಿತಿ ಅಂತೂ ತುಂಬ ತುಂಬ ಕೆಟ್ಟದಾಗಿತ್ತು ಜೋರು ಮಳೆಗೆ. ಇದು ಆ್ಯಕ್ಚುಲಿ ಸಾರ್ವಜನಿಕರು ಹೋಗುವಂಥ ದಾರಿ. ಇಲ್ಲಿ ಕೂಡ ಜೋರು ಮಳೆಯೆಲ್ಲ ಬಂದುಬಿಟ್ಟು ನೋಡಿ ಈ ಥರ ಇಲ್ಲಿ ಫುಲ್ ಕೆಂಪು ನೀರು ಬಂದುಬಿಟ್ಟಿತ್ತು. ಬಂದು ಇಲ್ಲೆಲ್ಲ ಮೇಲ್ಗಡೆ ನಾನಿವಾಗ ನಡ್ಕೊಂಡೆಲ್ಲ ಹೋಗ್ತಾ ಇದ್ದೀನಲ್ಲ ಆ ಜಾಗಕ್ಕೆಲ್ಲ ನೀರು ಬಂದುಬಿಟ್ಟು ಅಲ್ಲಿ ಸೈಡಿಂದ ನಮ್ಮ ತೋಟಕ್ಕೆ ಮಣ್ಣೆಲ್ಲ ಬಂದಿರೋದು ನೋಡಿ ಈ ಥರ. ನೋಡಿ ಎಷ್ಟು ಎತ್ತರ ಆಗಿಬಿಟ್ಟಿದೆ ನಮ್ಮದೊಂದು ತೋಡು ಅಂತ. ಇನ್ನು ಸ್ವಲ್ಪ ಮಳೆ ಬಂದರೆ ಸಾಕು, ಫುಲ್ಲು ತೋಟಕ್ಕೆ ಬಂದುಬಿಡುತ್ತೆ. ಇದು ನೋಡಿ ನಮ್ಮ ತೋಟದ ಸೈಡ್ ಎಡ್ಜ್, ಇಲ್ಲಿಂದ ಈ ಥರ ಅಲ್ಲಿಂದ ನೀರು ಜೋರು ಮಳೆ ಬಂದರೆ ಅಲ್ಲಿಂದ ನೀರು ಬಂದುಬಿಟ್ಟು ಈ ಥರ ಫುಲ್ ನಮ್ಮ ತೋಟಕ್ಕೆ ಬಂದುಬಿಡುತ್ತೆ. ಇಲ್ಲಿ ತೋಟದಿಂದ ಫುಲ್ಲು ನೀರೆಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ. ಪ್ರತಿ ಅಡಿಕೆ ಮರದ ಬುಡಕ್ಕೆ, ಕಣಿಗೆ ಎಲ್ಲ ಮಳೆಯ ನೀರು, ಆಮೇಲೆ ಮಣ್ಣು ನೀರು ಎಲ್ಲ ಬಂದುಬಿಡುತ್ತೆ. ನೋಡಿ ಯಾವ ಥರ ಆಗಿದೆ ಅಂತ. ಫುಲ್ ಇದು ಡೀಪ್ ಇತ್ತು. ಇವಾಗ ಮೊನ್ನೆ ಜೋರು ಮಳೆಗೆ ಗುಡ್ಡ ಕುಸಿದು ಮಣ್ಣೆಲ್ಲ ಈ ತೋಡಲ್ಲಿ ಸ್ಟೋರ್ ಆಗಿ ಮೇಲ್ಗಡೆನೇ ನೀರು ಹರಿತಾ ಇದೆ.
ನೆಕ್ಸ್ಟು ನಮ್ಮ ಬಾವಿ ಕುಡಿಯೋದಕ್ಕೆ ನಾನು ತಗೊಂಡು ಹೋಗ್ತಾ ಇದ್ದಂತಹ ನೀರಿನ ಬಾವಿಯನ್ನು ಕೂಡ ನಿಮ್ಮ ಜೊತೆ ಇವಾಗ ತೋರಿಸ್ತೀನಿ. ನೋಡಿ, ಮದ್ದು ಬಿಡೋದಕ್ಕೆ ಲೇಬರ್ಸ್ ಬಂದಿದ್ರಲ್ವ, ಅವರು ಈ ಥರ ಅಡಿಕೆಯನ್ನು ಹೆಕ್ಕಿ ಒಂದು ಹಾಳೆಯಲ್ಲಿ ಹಾಕಿ ಹೋಗಿದ್ದಾರೆ. ನೆಕ್ಸ್ಟ್ ಅದನ್ನು ತಗೊಂಡೋಗಬೇಕು. ನಾಳೆ ಅಷ್ಟೊತ್ತಿಗೆ ನನಗೂ ಕೂಡ ಸ್ವಲ್ಪ ತೋಟದ ಕೆಲಸ ಮಾಡೋದಕ್ಕಿದೆ, ಆವಾಗ ಇದನ್ನು ತಗೊಂಡೋಗಬೇಕು. ನೆಕ್ಸ್ಟ್ ನೋಡಿ, ಇದೇ ನಾನು ಲಾಸ್ಟ್ ನನ್ನ ಪ್ರೀವಿಯಸ್ ಕೆಲವೊಂದು ವೀಡಿಯೋದಲ್ಲಿ ತೋಟದ ಕೆಲಸ ಮಾಡಬೇಕಿದ್ರೆ ಈ ಒಂದು ಬಾವಿಯನ್ನು ಕೂಡ ತೋರಿಸಿದ್ದೆ. ಸಣ್ಣದಾಗಿರುವಂತಹ ಬಾವಿ, ಬಟ್ ಕ್ಲೀನ್ ನೀರಿದೆ ನೋಡಿ. ಸೊ ಇಲ್ಲಿಂದ ನಾನು ಮೊನ್ನೆ ಜೋರು ಮಳೆ ಬರಬೇಕಿದ್ರೆ ನಮ್ಮ ಪಂಪ್ ಎಲ್ಲ ಸೆಟ್ ಮಾಡಿದ್ವಲ್ವ, ಆ ಬಾವಿಯ ನೀರು ತುಂಬ ಕಲುಷಿತ ಆಗಿತ್ತು. ಹಾಗಾಗಿ ನಾನು ಇಲ್ಲಿಂದ ಇದಕ್ಕೆ ನೋಡಿ ಯಾವುದೇ ಒಂದು ನೀರು ತಗೊಳ್ಳೋದ ಅಂತ ವ್ಯವಸ್ಥೆ ಇಲ್ಲ, ಬಟ್ ಇಲ್ಲಿಂದ ಬಗ್ಗಿ ನೀರು ತಗೊಳ್ತಾ ಇದ್ದೆ. ಇಲ್ಲಿಂದ ತಗೊಂಡು ಫುಲ್ಲು ನಮ್ಮ ಮನೆಗೆ ಒಂದರ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಹೋಗ್ತಾ ಇದ್ದದ್ದು. ಕೆಲವೊಬ್ಬರು ಕೇಳ್ತಾ ಇರ್ತೀರಾ, ಮಳೆಗಾಲದಲ್ಲಿ ಹಳ್ಳಿಯಲ್ಲಿ ಏನು ಕೆಲಸ ಇರುತ್ತೆ, ಸುಮ್ಮನೆ ಟೈಮು ಏನು ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ. ಬಟ್ ಅದಕ್ಕೆಲ್ಲ ಇದೇ ಉತ್ತರ. ಅಂದರೆ ಕೆಲವೊಂದು ಕೆಲಸ ಇರಲ್ಲ, ಇವಾಗ ಸೋಗೆ ಕಡಿಯೋದು, ಹಾಳೆ ಕಡಿಯೋದು ಈ ಕೆಲಸ ಇರಲ್ಲ. ಬಟ್ ಅದಕ್ಕಿಂತ ಬದಲಾಗಿ ಜಾಸ್ತಿ ಕಷ್ಟ ಆಗಿರುವಂತಹ ಕೆಲಸ ಕೂಡ ಇರುತ್ತೆ. ಅಂದರೆ ಸುಮ್ಮನೆ ಮಳೆಗಾಲದಲ್ಲಿ ನೀರು ಇದ್ದರೂ ಕೂಡ, ಜೋರು ಮಳೆ ಬರ್ತಾ ಇದ್ದರೂ ಕೂಡ ನಮಗೆ ಅಂತೂ ಕುಡಿಯುವುದಕ್ಕೆ ನೀರು ಈ ಥರ ಇಲ್ಲಿ ತಗೊಂಡೋಗಬೇಕು. ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀವಿ ಈ ಮಳೆಗಾಲದಲ್ಲಿ. ನೆಕ್ಸ್ಟು ಮಳೆಗಾಲ ಅಂದರೆ ಹೆದರಿಕೆನೇ ಹುಟ್ಟೋ ಹಾಗೆ ಆಗಿದೆ ಈ ಮಳೆಗಾಲ ಅಂತೂ. ಇನ್ನು ಮಳೆಗಾಲನೇ ಬೇಡ ಅಂತ ಹೇಳೋ ಥರ ರೋಸಿ ಹೋಗಿದ್ದೀವಿ ನಾವು. ಏನೋ ಇದು ಉತ್ಪ್ರೇಕ್ಷೆಯಾಗಿ ನಾನು ಮಾತಾಡ್ತಾ ಇರೋದಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗಿ ಹೋಗಿತ್ತು ಈ ಮಳೆಗಾಲದಲ್ಲಿ. ಯಾವಾಗ ಒಂದು ಮಳೆ ನಿಂತು ಬಿಸಿಲು ಕಾಯೋದಕ್ಕೆ ಶುರು ಆಗುತ್ತೆ ಅಂತ ಕಾಯ್ತಾ ಇದ್ವಿ. ನೋಡಿ, ಇಲ್ಲಿ ಕೂಡ ಅಷ್ಟೇ ಮಣ್ಣೆಲ್ಲ ಬಂದು ಕಣಿನೇ ಮುಚ್ಚಿ ಹೋಗಿದೆ ಅಷ್ಟೇ. ಈ ವಿಡಿಯೋ ನಿಮಗೆ ಬೇಜಾರಾಗಿಲ್ಲ, ಬೋರಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಮಳೆಗಾಲದಲ್ಲಿ ಯಾವ ಥರ ನಮ್ಮ ತೋಟ ಎಲ್ಲ ಫುಲ್ ಅಸ್ತವ್ಯಸ್ತ ಆಗಿದೆ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅದರ ಜೊತೆಗೆ ಇವತ್ತು ಬೆಳಿಗ್ಗೆ ಕೀಟನಾಶಕ ಮದ್ದು ಬಿಡಿಸಿದ್ವಿ ಅಂತ ಹೇಳಿದ್ದೆ ಅಲ್ವಾ, ಅದರ ಕ್ಲಿಪ್ಪಿಂಗ್ಸನ್ನು ಒಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಈ ವಿಡಿಯೋದಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಈ ಮೋಟರು ಈ ವರ್ಷ ಮಳೆಗಾಲದಲ್ಲಿ ಹೊಸದಾಗಿ ನಾವು ಮದ್ದು ಬಿಡಿಸೋದಕ್ಕಿಂತ ತಗೊಂಡಿರೋದು. 15,000ಕ್ಕೆ ಹತ್ರ ಹತ್ರ ಆಗಿದೆ ಈ ಮೋಟರ್ಗೆ. ತುಂಬ ಚೆನ್ನಾಗಿದೆ ಮೋಟರು. ಈ ಮೋಟರಲ್ಲಿ ಯಾವ ಥರ
ಇವಾಗ ಮದ್ದು ಬಿಡಿಸ್ತಾರೆ ಅಂತ ನಾನು ನಿಮ್ಮ ಜೊತೆ ಫುಲ್ ಡೀಟೇಲಾಗಿ ಶೇರ್ ಮಾಡ್ಕೋತೀನಿ. ಮದ್ದು ಬಿಡಿಸೋದಕ್ಕೆ ಅಂತ ಇದಕ್ಕೆ ಇಷ್ಟಿಷ್ಟು ರೇಷಿಯೋದಲ್ಲಿ ಅಂತ ಮದ್ದು ಎಲ್ಲ ಅವರೇ ಲೇಬರ್ಸೇ ರೆಡಿ ಮಾಡ್ತಾರೆ. ಇವಾಗ ನೋಡಿ, ಲೇಬರ್ಸ್ ಮೋಟರೆಲ್ಲ ತಗೊಂಡು ತೋಟಕ್ಕೆ ಮದ್ದು ಬಿಡಿಸೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆಮೇಲೆ ನಾನು ನನ್ನ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ನಮ್ಮದು ಬಾವಿ ಎಲ್ಲ ಸೈಡೆಲ್ಲ ಕುಸಿದು ನೀರೆಲ್ಲ ಫುಲ್ ಕಲುಷಿತ ಆಗಿತ್ತು ಅಂತ. ನೋಡಿ, ಇದು ಇವಾಗ 3-4 ದಿವಸದಿಂದ ಬಿಸಿಲಿರೋದ್ರಿಂದ ಸ್ವಲ್ಪ ಕ್ಲೀನ್ ಥರ ಕಾಣಿಸ್ತಾ ಇದೆ. ಬಟ್ ಸಿಕ್ಕಾಪಟ್ಟೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇರಬೇಕಿದ್ರೆ ನೀರು ಕೂಡ ತುಂಬ ಇತ್ತು, ನೀರು ಕೂಡ ಅಷ್ಟೇ ಗಲೀಜಾಗಿತ್ತು. ಇವತ್ತು ಇಬ್ಬರು ಲೇಬರ್ಸ್ ಅಡಿಕೆ ಮರಕ್ಕೆ ಮದ್ದು ಬಿಡುವುದಕ್ಕಿಂತ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಒಬ್ಬರು ಅಡಿಕೆ ಮರಕ್ಕೆ ಹತ್ತಿ ಅಲ್ಲಿಂದ ಮದ್ದನ್ನು ಈ ಮೋಟಾರ್ ಮುಖಾಂತರ ಸ್ಪ್ರೇ ಮಾಡ್ತಾ ಇರ್ತಾರೆ. ಇನ್ನೊಬ್ಬರು ಲೇಬರ್ ಇಲ್ಲಿ ಬ್ಲೂ ಕಲರ್ನ ಡ್ರಮ್ ಕಾಣಿಸ್ತಾ ಇದೆಯಲ್ವ, ಅಲ್ಲಿ ಮದ್ದನ್ನು ರೆಡಿ ಮಾಡಿಕೊಡೋದು. ನೆಕ್ಸ್ಟ್ ಮೋಟರಿಂದ ಪೈಪನ್ನು ಕನೆಕ್ಟ್ ಮಾಡ್ತೀವಲ್ಲ, ಆ ಪೈಪು ಎಲ್ಲೂ ಬೆಂಡ್ ಆಗದ ಹಾಗೆ, ಆಮೇಲೆ ಡ್ರಮ್ಮಲ್ಲಿ ಏನಾದರೂ ಮದ್ದು ಮುಗಿದರೆ ಅದನ್ನು ರೆಡಿ ಮಾಡಿಕೊಳ್ಳೋದು, ಅದೆಲ್ಲ ಇನ್ನೊಬ್ಬರು ಲೇಬರ್ಸು ನೋಡ್ಕೊಳ್ತಾರೆ. ಇವಾಗ ಅಡಿಕೆ ಮರಕ್ಕೆ ಹತ್ತೋದಕ್ಕಿಂತ ಮುಂಚೆ ಎಲ್ಲ ಮದ್ದನ್ನು ರೆಡಿ ಮಾಡಿಟ್ಟು ಅದಾದಮೇಲೆ ಅಡಿಕೆ ಮರಕ್ಕೆ ಹತ್ತಿ ಮದ್ದನ್ನು ಸ್ಪ್ರೇ ಮಾಡ್ತಾರೆ. ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಯಾವ ಥರ ಅಡಿಕೆ ಮರಕ್ಕೆ ಮದ್ದನ್ನು ಸ್ಪ್ರೇ ಮಾಡ್ತಾರೆ ಅಂತ. ನೆಕ್ಸ್ಟ್ ಇಲ್ಲಿ ಒಂದು ಸಲದ್ದು ಡ್ರಮ್ಮಲ್ಲಿ ಮದ್ದೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಇವರು ಈ ಲೇಬರು ಮರಕ್ಕೆ ಹತ್ತಿಬಿಟ್ಟು ಮದ್ದನ್ನು ಸ್ಪ್ರೇ ಮಾಡ್ತಾ ಇರುತ್ತಾರೆ. ಅದಕ್ಕಿಂತ ಮುಂಚೆನೇ, ಮರಕ್ಕೆ ಹತ್ತೋದಕ್ಕಿಂತ ಮುಂಚೆನೇ ಯಾವ ಥರ ಪ್ರಿಕಾಷನ್ ಬೇಕು ಅದನ್ನೆಲ್ಲ ರೆಡಿ ಮಾಡಿಟ್ಟು ಆಮೇಲೆ ಮರಕ್ಕೆ ಹತ್ತಿ ಇವಾಗ ಮರಕ್ಕೆ ಸ್ಪ್ರೇ ಮಾಡೋದಕ್ಕಿಂತ ರೆಡಿ ಮಾಡಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಕಷ್ಟ ಪಾಪ. ಮರದಲ್ಲಿ ಕೂತ್ಕೊಂಡು ಈ ಥರ ಮದ್ದನ್ನೆಲ್ಲ ಸ್ಪ್ರೇ ಮಾಡ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಳ್ಳಿ ಜೀವನ ಅಂದರೆ ನೋಡಿದಷ್ಟು ಸುಲಭ ಇಲ್ಲವೇ ಇಲ್ಲ. ತುಂಬ ಅಂದರೆ ತುಂಬ ಕಷ್ಟಪಡಬೇಕು. ಒಂದೊಂದು ಸಲ ಈ ಥರ ಪ್ರಕೃತಿಯೆಲ್ಲ ವಿಕೋಪಕ್ಕೆ ಹೋಗಿರುತ್ತೆ, ಅದನ್ನು ಕೂಡ ಎಲ್ಲ ಕಡೆ ಬ್ಯಾಲೆನ್ಸ್ ಮಾಡಿಕೊಂಡು ಜೀವನ ಮಾಡಬೇಕಾಗತ್ತೆ. ನೋಡಿ, ಇವಾಗ ಅಲ್ಲಿ ಇದ್ಕೊಂಡು ಮರದಲ್ಲಿ ಆ ಥರ ಕೂರೋದಕ್ಕಿಂತ ಅವರೊಂದು ಪ್ಲೇಟ್ ಥರ ಮರದ ವುಡನಿಂದ ರೆಡಿ ಮಾಡ್ಕೋತಾರೆ. ಅಲ್ಲಿ ಕೂತ್ಕೊಂಡು ಈ ಥರ ಮದ್ದನ್ನು ಇವಾಗ ಪ್ರತಿ ಅಡಿಕೆ ಮರದ ಅಡಿಕೆ ಇರುತ್ತಲ್ವ, ಅಲ್ಲಿಗೆ ಸ್ಪ್ರೇ ಮಾಡ್ತಾ ಇರ್ತಾರೆ. ತುಂಬ ಅಂದರೆ ತುಂಬ ಕಷ್ಟ ಪಾಪ. ಈ ವಿಡಿಯೋದಲ್ಲಿ ನಾನು ಈ ಮಳೆಗಾಲಕ್ಕೆ ಯಾವ ಥರ ನಮ್ಮ ತೋಟ ಪರಿಸ್ಥಿತಿ ಹೇಗಿದೆ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋವನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಎಲ್ಲೂ ಬೇಜಾರಾಗಿಲ್ಲ ಅಂತ ಅಂದ್ಕೊಳ್ತಾ ಈ ವಿಡಿಯೋವನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ love you, bye bye, take care.